ಒಂದು ಅಂಶ ಏನಪ್ಪ ಅಂತಂದ್ರೆ, ಅನ್ಯತಾ ಭಾವಿಸ್ಬೇಡಿ. ಇಲ್ಲಿ ಯಾರು ಆ ಥರ ಊರಿಗೆ ಊರಿಗೆ ಜನ ಸಾಮಾನ್ಯರ ನಡುವೆ, ಜಾತಿ ಜಾತಿ ನಡುವೆ ಯಾರು ಬೆಂಕಿ ಹಚ್ಚಬಾರ್ದು. ಆದರೆ ಒಂದು ಅಂಶ ಇವರ ಹೇಳಿಕೆ ಮತ್ತೆ ಮತ್ತೆ ಅಲ್ಲಿ ದೊಡ್ಡವರು ಹಿರಿಯವರು ಮಾತನಾಡಿದ ಆ ಅಂಶ ಬಗ್ಗೆ ಒಂದು ತಿಳುವಳಿಕೆ ಏನಪ್ಪ ಅಂತಂತಂದ್ರೆ, ಬಾಬಾ ಸಾಹೇಬರು ಅಲ್ಲಿಗೆ ಸೀಮಿತವಾಗಿರಬೇಕು, ಆ ಜಾಗಕ್ಕೆ ಸೀಮಿತವಾಗಿರ್ಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದು ತಪ್ಪಾಗುತ್ತೆ ಯಜಮಾನ್ರೆ. ಯಾಕೆಂತಂತಂದ್ರೆ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೇನೆ ಬಾಬಾ ಸಾಹೇಬ್ರ ಕೊಡುಗೆ ಅಪಾರವಾಗಿದೆ. ಯಾಕೆಂತಂತಂದ್ರೆ ಈಗ ನೀವು ಹೇಳಿದ್ರಿ ಸಾರ್ವಜನಿಕ ಉದ್ದೇಶಕ್ಕೆ ಇಷ್ಟೊಂದೆಲ್ಲ ಬಳಕೆ ಮಾಡಿದ್ದೀವಿ ಅಂತಂದ್ರೆ ಅದಕ್ಕೆ ಹ್ಯಾಟ್ಸ್ ಆಫ್. ಸಾರ್ವಜನಿಕವಾಗಿ ನೀವೆಲ್ಲನೂ ಆಸ್ಪತ್ರೆ ಇರ್ಬೋದು, ಮತ್ತೆ ಶೌಚಾಲಯಗಳಿರ್ಬೋದು, ದೇವಾಲಯಗಳು ಇರ್ಬೋದು, ಸಾರ್ವಜನಿಕ ಉದ್ದೇಶಕ್ಕೆ ಬಳಕೆ ಮಾಡಿದ್ದೀರಿ. ಓಕೆ, ಅದನ್ನ ತಕರಾರು ಮಾಡ್ತಾನೆ ಇಲ್ಲ ನಾವು. ಆದ್ರೆ ಇದು ಸಾರ್ವಜನಿಕ ಕೆಲಸ ಅಂತ ನಿಮ್ಮ ಭಾವನೆಗೆ ಯಾಕೆ ಬರ್ತಾ ಇಲ್ಲ? ಬಾಬಾ ಸಾಹೇಬ್ರ ಪುತ್ಥಳಿನೂ ಕೂಡ ಸಾರ್ವಜನಿಕವಾಗಿ ಎಲ್ಲರಿಗೂ ಬೇಕು ಅಂತ ನೀವು ಮನಸ್ಸಲ್ಲಿ ಅನ್ಕೋಬೇಕು. ಜಾಗ ಅಲ್ಲಿ ಬಿಡಿಸೋದು ಬಿಡೋದು ಅದು ಸೆಕೆಂಡ್ರಿ, ಆದ್ರೆ ನಿಮ್ಮ ಮನಸ್ಸಿನ ಭಾವನೆಗಳು ಆ ರೀತಿ ಇದಾವಲ್ಲ. ಇರಿ ಇರಿ, ಕೌಂಟರ್ ಮಾಡಬೇಡಿ, ನನ್ನ ಮಾತು ಮುಗ್ದಿಲ್ಲ. ಆಮೇಲೆ ಮಾತಾಡಿ ಯಜಮಾನ್ರೆ, ನೀವು ಆಮೇಲೆ ಮಾತನಾಡಿ. ಮೊದಲು ನೀವು ಆ ಭಾವನೆಗಳನ್ನ ದಯಮಾಡಿ ಬಿಡಿ. ಜಾಗ ಇಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅಂತ. ಆಮೇಲೆ ಈ ಇಶ್ಯೂ ಕ್ರಿಯೇಟ್ ಆಗಿದೆಯಲ್ಲ, ಡಾಕ್ಯುಮೆಂಟೇಶನ್ ಇದೆಯಲ್ಲ, ಇದು ಕ್ರಮನ ಅಥವಾ ಅಕ್ರಮನ ಅನ್ನೋದು ಫಸ್ಟ್ ಪರಿಶೀಲನೆ ಆಗಬೇಕು. ಜೊತೆಗೆ ಏನಪ್ಪಾ ಅಂತಂತಂದ್ರೆ, ಈಗ ನೀವು ಹೇಳ್ತಾ ಇದ್ದೀರಿ ಅಲ್ಲಿ ಗುಂಡು ತಪ್ಪಿತ್ತು, ನಾಯಿ ನರಿಗಳೆಲ್ಲ ಗಲೀಜು ಮಾಡ್ತಾ ಇದ್ದೋ, ಅದನ್ನೆಲ್ಲ ಶುಚಿಗೊಳಿಸಿ ಮುಚ್ಚಾಕಿದ್ವಿ, ಅದಕ್ಕೆ ಎಲ್ಲರೂ ಸಹಕಾರ, ಇಡೀ ಊರು ಗ್ರಾಮಸ್ಥರ ಸಹಕಾರ ಅಥವಾ ಹಣಕಾಸು ಎಲ್ಲರೂ ಡೊನೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಓಕೆ ಆಗ್ಬೋದು. ಅದನ್ನ ಬಳಕೆನ ಎಲ್ಲರಿಗೂ ಸರಿ ಹೊಂದುವಂತೆ ಆಗ್ತಾ ಇದೆ ಅಂತ ನೀವು ಹೇಳಿದ್ದೀರಿ. ಆದ್ರೆ ಇಲ್ಲಿ ಪುತ್ಥಳಿ ಮಾಡೋ ವಿಚಾರದಲ್ಲಿ ತಕರಾರು ಮಾಡ್ತಾ ಇರೋದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ ಅವ್ರು ಬೇಕಾಗಿಲ್ಲ, ಇಲ್ಲಿಗೆ ಇಲ್ಲಿ ಬೇಡ, ಅವ್ರ ಜಾಗಕ್ಕೆ ಸೀಮಿತ ಅಂತ ನಿಮ್ಮ ಮನೋಭಾವನೆಯಲ್ಲಿ ಇದೆಯಾ ಅಂತ ಅದನ್ನ ನೀವು ಮನಸ್ಸು ಬಿಚ್ಚಿ ಹೇಳಲಿಲ್ಲ. ಯಾಕೆಂತಂತಂದ್ರೆ ಅದನ್ನ ಹೇಳಿದ್ರೆ ಬೇರೆ ಥರ ಅದು ಕ್ರಿಯೇಟ್ ಆಗುತ್ತೆ, ಬೇಕು ಅಂತಲೇ ಹೇಳ್ತಾ ಇದ್ರಿ ಅಂತ ಇಲ್ಲಿ ನಮ್ಮವರು ಯಜಮಾನರುಗಳು ಅವರು ಮಾತನ್ನ ಮುಂದುವರಿಸ್ತಾರೆ. ಅದಾಗಬಾರ್ದು. ಈಗ ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ಊರಿನಲ್ಲಿ ಯಾವುದೇ ಥರದ ಈಗ ನೀವು ಹೇಳಿದ್ರಲ್ಲ, ನಾವು ಯಾರು ಬೈಲಿಲ್ಲ ಹೊಡಿಲಿಲ್ಲ ಅಥವಾ ಹಿಂಗಾಗಿಲ್ಲ ಕ್ರಿಯೇಟ್ ಮಾಡ್ತಾ ಇದ್ರ, ಅದನ್ನ ನಾವು ಕ್ರಿಯೇಟು ಮಾಡೋದು ಬೇಡ. ಆ ವಿಚಾರ ಇಲ್ಲಿ ಅಪ್ರಸ್ತುತ. ನಮಗೆ ಕೇಸ್ ಹಾಕಿ ಅಟ್ರಾಸಿಟಿ ಹಾಕಿ ಅದಲ್ಲ, ನಮಗೆ ಪರಿಹಾರ ಮುಖ್ಯ. ಸಮಸ್ಯೆ ಬಂದ ಮೇಲೆ ಅದು ಪರಿಹಾರ ಆಗಬೇಕು. ಪರಿಹಾರ ಸೌಹಾರ್ದ ರೀತಿಲಿ ಆಗಬೇಕು, ಶಾಂತಿ ರೀತಿಯಿಂದ ಆಗಬೇಕು, ಕಾನೂನಾತ್ಮಕವಾಗಿ ಆಗಬೇಕು. ಆ ಥರದಲ್ಲಿ ನೀವು ಒಂದು ತೀರ್ಮಾನಗಳನ್ನ ಅಧಿಕಾರಿಗಳು ತಗೊಳ್ತಾರೆ. ಇಲ್ಲಿ ಯಾರೋ ಗ್ರಾಮಸ್ಥರು ಈ ಕಡೆಯಿಂದ ಒಂದು ರೀತಿ ಮಾತನಾಡೋದು, ಆ ಕಡೆಯಿಂದ ಒಂದು ರೀತಿ ಮಾತನಾಡೋದು, ಇದು ಸಮಂಜಸ ಅಲ್ಲ. ಕ್ರಮಬದ್ಧವಾಗಿ ಏನಾಗಬೇಕು ಸರ್, ಕಾನೂನುಬದ್ಧವಾಗಿ ಅದನ್ನ ನೀವು ಪರಿಪಾಲನೆ ಮಾಡಿ. ಯಾಕೆ ಅಂತಂತಂದ್ರೆ ನಿಮಗೆ ಸಂಬಂಧಪಟ್ಟಂತ ವಿಚಾರ ಇಲ್ಲಿ ನಮ್ಮ EO ಸಾಹೇಬರು ಇದ್ದಾರೆ, ಪಂಚಾಯಿತಿ ಅದೆಲ್ಲ ಅವರ ಹ್ಯಾಂಡ್ ಬರ್ತದೆ, ಜಮೀನು ವಿಚಾರದಲ್ಲಿ ನಿಮ್ಮ ಹ್ಯಾಂಡ್ ಬರ್ತದೆ. ಈಗ ಹಿಂದೆ ಮೂಲ ಕಡತ ಏನಿತ್ತು, ಅದು ಏನು ಆಗ್ಬೇಕಾಗಿತ್ತು, ಮೊದಲು ಅದು ಅಕ್ರಮನ ಸಕ್ರಮನ ಅದನ್ನು ಪರಿಶೀಲನೆ ಮಾಡಿ. ಅದು ಅಕ್ರಮವಾಗಿದ್ದರೆ ಅದನ್ನು ರದ್ದು ಮಾಡಿ, ಇಲ್ಲ ಕರೆಕ್ಟಾಗಿ ಇದ್ದರೆ ಅದನ್ನು ಊರ್ಜಿತಗೊಳಿಸಿ, ಏನು ತೊಂದರೆ ಇಲ್ಲ. ಆದರೆ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದಿಷ್ಟೇ, ಅದರಲ್ಲಿ ತಾರತಮ್ಯ ಮಾಡಬೇಡಿ. ಯಾಕೆಂತಂದ್ರೆ ಎಲ್ಲರಿಗೂ ಬೇಕಾದವ್ರೆ ಅವರು. ಈಗ ನಮ್ಮ ಹುಡುಗ ಮಾತನಾಡ್ತಾ ಇರ್ತಾರೆ, ವಿಶ್ವೇಶ್ವರ ಸ್ಟ್ಯಾಚು ಹಾಕಿದ್ದಾರೆ ಅಂದ್ರೆ ಏನು ತಕರಾರು ಮಾಡಿದ್ರಪ್ಪ ಯಾರಾದ್ರೂ?
ಯಾರು?
ಮಾಡಿಲ್ಲ. ಅವರು ಕೂಡ ಒಬ್ಬರು ನಾಯಕರು, ಸಮಾಜದ ಪ್ರಮುಖ ನಾಯಕರಿದ್ದಾರೆ. ಅಂಥದ್ರಲ್ಲಿ ಯಾರು ತಕರಾರಿಲ್ಲ. ಅಂಥ ಮಹಾನಾಯಕರ ವಿಚಾರದಲ್ಲಿ ಯಾರ್ಯಾರು ತಕರಾರು ಮಾಡಬಾರ್ದು. ಪುತ್ಥಳಿಯನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ಹಾಕೋದಕ್ಕೆ ನೀವು ಖುಷಿ ಪಡಬೇಕು. ಬಾಬಾ ಸಾಹೇಬರು ಈ ಸಂವಿಧಾನವನ್ನೇ ದೇಶಕ್ಕೆ ಕೊಟ್ಟಿದ್ದಾರೆ. ಸಂವಿಧಾನದಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ನೆಮ್ಮದಿ ಬದುಕು ಕಂಡ್ಕೊಂಡಿದ್ದೀವಿ ಅಂತ ಅನ್ನೋದಾದ್ರೆ ನೀವು ನಮಗಿಂತ ಹೆಚ್ಚಾಗಿ ನೀವೇನಾದ್ರೂ ಅಪ್ರಿಷಿಯೇಟ್ ಮಾಡಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ, ಯಾವುದು ತಾರತಮ್ಯ ಬೇಡ, ಗಲಾಟೆ ಮಾಡ್ಕೊಳ್ಳೋದು ಬೇಡ. ಶಾಂತಿ ಸೌಹಾರ್ದ ರೀತಿಯಿಂದ ಬಗೆಹರಿಲಿ ಅಂತ ನಾನಾದರೂ ಕೂಡ ನಮ್ಮೆಲ್ಲ ಸಂಘಟನೆ ಮೂಲಕ ನಾವಿಲ್ಲಿ ಬಂದಿರೋದು. ಇದು ಏನು ವಿಚಾರ, ಅಥವಾ ಕೋಮು ಗಲಭೆನಾ, ಅಥವಾ ಯಾರೋ ಬೇಕು ಅಂತ ಬೆಂಕಿ ಹಚ್ಚಿದಾರಾ, ಅಥವಾ ಇನ್ನೊಂದು ಏನೋ ಬೇರೆ ಥರದ ವ್ಯವಸ್ಥೆ ಆಗ್ತಾ ಇದ್ವಿ ಅಂತ ನಾವು ಅದನ್ನು ಪರಿಶೀಲನೆ ಮಾಡೋಕೆ ಬಂದಿರೋದು. ನೀವು ಬಂದಾಕ್ಷಣಕ್ಕೆ ಒಂದು ಸೈಡ್ ಅಂತ ದಯಮಾಡಿ ಅನ್ಕೋಬೇಡಿ, ಎಲ್ಲ ಅವ್ರ ಜಾತಿ ಪರ ಬಂದ್ಬಿಟ್ಟಿದ್ದಾರೆ, ಅವರೆಲ್ಲ ಹಾಗೆ ಹೀಗೆ ಅಂತ. ನೀವ್ಯಾಕೆ, ನಾವು ಮನುಷ್ಯರು, ನೀವು ಮನುಷ್ಯರು. ಈಗ ನಮ್ಮ ಅಣ್ಣವ್ರು ಹೇಳಿದ್ರು, ನಾವೆಲ್ಲ ಜೊತೆ ಜೊತೆಲಿ ಇರ್ತೀವಿ, ಆ ಭಾವನೆ ನಮಗೂ ಇಷ್ಟ. ನಾವು ಎಲ್ಲರ ಜೊತೆ ಬೆರ್ತಿದ್ದೀವಿ, ನಾವೆಲ್ಲ ಸಂಘಟನೆಗಳೆಲ್ಲ. ಆ ರೀತಿಲಿ ಆ ಭಾವನೆ ಯಾರು ಇಟ್ಕೊಳ್ಬೇಡಿ. ಏನು ಲೀಗಲಿ ಪ್ರೋಸೆಸ್ ಆಗಬೇಕೋ ಅದು ಕ್ರಮಬದ್ಧವಾಗಲಿ. ಅದಕ್ಕೆ ಅಹಿತಕರ ಘಟನೆಗೆ ಇದಕ್ಕೂ ಇದಕ್ಕೂ ತಾಳೆ ಹಾಕೋದು ಬೇಡಿ. ಅಲ್ಲಿ ಅರ್ಧಾಕ್ಬಿಟ್ರಂತೆ, ಹೊಡೆದಾಕ್ಬಿಟ್ರಂತೆ, ಬೈದು ಬಿಟ್ರಂತೆ, ಇನ್ನೇನೋ ಉದ್ದೇಶಪೂರ್ವಕವಾಗಿ ಮಾಡಬೇಕು, ಬಣ್ಣ ಬಳಿಯೋದು ಬೇಡಿ. ಆದರೆ ನಿಜವಾಗ್ಲೂ ನೈಜವಾಗಿ ಏನಾಗಬೇಕಾಯ್ತು ಸಮಸ್ಯೆ ಬಗೆಹರಿಸೋದಕ್ಕೆ ಅದ್ರ ಬಗ್ಗೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಒಂದು ಎಕ್ಸಿಕ್ಯೂಟ್ ಮಾಡೋಕ್ಕೆ ಅಧಿಕಾರಿಗಳಿದ್ದಾರೆ, ಇಲ್ಲಿ ಪಂಚಾಯತಿ ಸ್ಥಳೀಯ ಪ್ರಾಧಿಕಾರ ಇದೆ. ಆ ಪಂಚಾಯತಿಯವರು, ಆ PDO ಅವರು ಹೇಳಿದ್ರು ನಮ್ದೇನು ತಪ್ಪೇ ಇಲ್ಲ ಅಂತ. ಅದು ಮೂಲ ಗುಂಡು ತೋಪ ಮತ್ತು ಇನ್ನೊಂದು ಅದು ಬರುತ್ತಾ ಇಲ್ವಾ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಬೇಕು ಕಾನೂನಾತ್ಮಕವಾಗಿ. ಯಾಕೆಂತಂತಂದರೆ ಈಗ ಯಾರ್ದೋ ಬಲವಂತಕ್ಕೋ ಅಥವಾ ರೆಗ್ಯುಲೇಷನ್ನು ಈಗ ಏನೋ ಕೋರಂ ಮೇಲೆ ಮಾಡಿಬಿಟ್ಟು ಅನ್ನೋದಾದರೆ ಕೆಲವರಿಗೆ ಅಸಹಾಯಕರು ಇರ್ತಾರೆ, ಕೇಳೋಕ್ಕಾಗಿರಲ್ಲ ಅಟ್ ಎ ಟೈಮಲ್ಲಿ. ಈಗ ಅರ್ಜಿ ಇವ್ರದ್ದು ಬಂದಿದೆ, ಅವ್ರದ್ದು ಬಂದಿದೆ, ಅವರು ಸಾರ್ವಜನಿಕ ಉದ್ದೇಶಕ್ಕೇ ದೇವಾಲಯಗಳು ನಿರ್ಮಾಣ ಮಾಡಿದ್ರು, ಇದು ಒಂದು ಸಾರ್ವಜನಿಕ ಉದ್ದೇಶಕ್ಕೇ ಇದು ಕೂಡ ಕಾನ್ಸೆಪ್ಟು. ದಯಮಾಡಿ ನೀವು ನೋಡಿ ಸರ್, ಯಾವುದೇ ತಾರತಮ್ಯ ಬೇಡಿ, ಇಲ್ಲಿ ಕೋಮು ಗಲಭೆ ಅದು ಇದು ಅನ್ನೋದು ಬೇಡಿ. ನೀವು ಅದನ್ನು ನಿರ್ದಾಕ್ಷಿಣ್ಯವಾಗಿ ಕಾನೂನು ಏನಿದೆ ಅಥವಾ ಕ್ರಮಬದ್ಧವಾಗಿ ಏನು ಮಾಡಬೇಕು ಅದನ್ನು ನಿರ್ದಾಕ್ಷಿಣ್ಯವಾಗಿ ತೀರ್ಮಾನ ಕೊಡಿ. ಇಲ್ಲಿ ಯಾವುದೇ ಥರದ ಅಹಿತಕರ ಘಟನೆಗೆ ನೋಡಪ್ಪ, ನಾನು ಸರಿಸಮಾನವಾಗಿ ಹೇಳ್ತಾ ಇರೋದು, ಯಾರು ಕೂಡ ಕೌಂಟ್ರ್ ಕೌಂಟ್ರ್ ಕೊಟ್ಕೊಂಡು ಮನಸ್ಕೊಂಡು ಮಾಡಿ. ನಾವು ಇವತ್ತು ಬರ್ತೀವಿ, ನಾಳೆ ಇವತ್ತು ಬದುಕೋರು ನೀವೇನೆ. ಈ ಊರಲ್ಲಿ ಸ್ಥಳೀಯವಾಗಿ ಎಲ್ಲರೂ ಹೊಂದಾಣಿಕೆ ಮಾಡಕ್ಕೆ ಬದುಕಬೇಕು. ಹಾಗಾಗಿ ಅಹಿತಕರ ಘಟನೆಗೆ ಆಸ್ಪದ ಕೊಡಬೇಡಿ. ದಯಮಾಡಿ ಇಷ್ಟನ್ನ ತೀರ್ಮಾನ ಮಾಡಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ಅದು ಸಾರ್ವಜನಿಕ ಆಸ್ತಿ ಅಂದರೆ not only one.